ಎಲ್ಲಿ ಸದಾನಂದ ಮೂರ್ತಿಯವ್ರು ಕಾಣ್ತಾ ಇಲ್ಲ? ಜಾನಕಿ ಏನು ತಿಂದಿರಲಿಲ್ಲ, ಸಿ ಎಸ್ ಪಿ ಮನೇಲಿ ಅದನ್ನು ತಿನ್ಸಿದ್ರು ಇದನ್ನು ತಿನ್ಸಿದ್ರು. ನನಗೆ ಆ ವಿವರಣೆಗಳ ಬಗ್ಗೆ ಆಸಕ್ತಿ ಇಲ್ಲ.
ಮದುವೆನ ನಡೆಯಲ್ಲ ಅಂದರೆ ಅದಕ್ಕೆ ದಿನಗಳನ್ನ ಎಣಿಸೋ ಅಗತ್ಯ ಏನಿದೆ? ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಳೋ ಅಗತ್ಯ ಏನಿದೆ?
ಬರೆದಿರೋ ಬೋರ್ಡ್ ಇದು.
ಬುಲೆಟಲ್ಲಿ ಕುಣಿಸ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಆಮೇಲಿಂದ ನಾವು ಸುಂದರವಾದ ಮನೆ ಕಟ್ಟಬೇಕು ಅವ್ರು ಹೇಳೋರು. ಅವ್ರ ಆಸೆಗಳೆಲ್ಲ ಒಂದೊಂದು ಹೇಳ್ಕೊಳಕ್ಕಾಗುತ್ತೆ, ಒಂದೊಂದು ಹೇಳೋಕ್ಕಾಗಲ್ಲ ನಾನು ಮೀಡಿಯಾ ಮುಂದೆ. ತುಂಬ ಹಂಗೆ ಏನೇನು ಆಸೆ ಇಟ್ಕೊಂಡಿದ್ರು ಅವರು.
ಆಸೆ ಇಟ್ಕೊಳ್ಳೋದು ತಪ್ಪಲ್ಲ, ಅವ್ರಿಗೆ ಅರ್ಹತೆಯೂ ಇತ್ತು, ಆ ಮಟ್ಟಕ್ಕೆ ಹೋಗುವಂಥ ಪ್ರತಿಭೆ ಇತ್ತು ಅಲ್ವಾ?
ಹ್ಞೂ
ವಿದ್ಯಾವಂತರು, ಯಾಕಾಗಲಿಲ್ಲ?
ಏನು ಸರ್, ನನ್ನ ಅನಿಸಿಕೆ ಪ್ರಕಾರ ಅವರು ಆಗಿದ್ದಾರೆ, ನ ಅವ್ರ ಗುರಿನ ಅವ್ರು ಮುಟ್ಟಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಈಗ ನಲ್ವತ್ತು ನಲ್ವತ್ತು ವರ್ಷಕ್ಕೆ ಅವ್ರು ಹೋಗಿರೋದು ಬರೀ ಹದಿಮೂರು ವರ್ಷದೊಳಗಡೆ ನಲ್ವತ್ತು ಸೀರಿಯಲ್ ಮಾಡಿದ್ದಾರೆ. ನನಗೆ ಹೆಮ್ಮೆ ಇದೆ ಸರ್. ಅವ್ರು ದ ಅವರು ಅವರ ಚಿಕ್ಕ ಅವಧಿಯಾದ್ರೂ ಅವರು ಕೀರ್ತಿವಂತರಾಗೆ ತೀರ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅವರು ನನ್ನ ಗಂಡ ಯಾವುದಕ್ಕೂ ಕಡಿಮೆ ಇಲ್ದಂಗೆ ಹೆಸರು ಮಾಡೇ ತೀರ್ಕೊಂಡಿದ್ದಾರೆ ಅಂತ ಹೇಳ್ತೀನಿ.
ಅಲ್ಲ, ಅವ್ರಿಗೆ ಸಿಗಬೇಕಾಗಿದ್ದು ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಬರೀ ಹತ್ತು ಪರ್ಸೆಂಟ್ ಸಿಕ್ಕಿದೆ. ಇನ್ನೂ ಅವ್ರಿಗೆ ಆ ಕ್ಯಾಲಿಬರ್ ಇತ್ತು, ಆ ಸಾಮರ್ಥ್ಯ ಇತ್ತು, ಆ ರೀಚ್ ಆಗ್ತಿದ್ರು ಅಂತ ಅವಕಾಶಗಳನ್ನ ಕೊಡಲಿಲ್ಲ ಅಂತ ಹೇಳ್ತೀರಾ?
ಅವ್ರಿಗೇನು ಮಾಡೋದು, ದೇವರು ಅವಕಾಶಗಳಿತ್ತು ಅಂದರೆ ಅವ್ರಿಗೆ ಒಂದು ಬ್ಯುಸಿ ಸೆಡ್ಯೂಲ್ನಲ್ಲಿ ಎರಡು ಅವಕಾಶಗಳಿಗೂ ಇವಾಗ ಎರಡು ಧಾರಾವಾಹಿನೂ ಬಂದರೆ ಎರಡು ಧಾರಾವಾಹಿನೂ ಬಂದ್ಬಿಡೋದು, ಇಲ್ಲ ಅಂದರೆ ಒಂದು ಬರ್ತಾ ಇರಲಿಲ್ಲ.
ಓಕೆ,
ಆ ಥರ ಬ್ಯಾಲೆನ್ಸಲ್ಲಿತ್ತು. ಹಾಗಾಗಿ ಅವರು ಇದು ಮಾಡಿದ್ರು.
ತುಂಬ ಸಕ್ಸಸ್ ಸಿಕ್ಕಿದೆ ಯಾವ ಸೀರಿಯಲ್ ಅವ್ರಿಗೆ?
ತುಂಬ ಸ ಮಗಳು ಜಾನಕಿ ಆಗಿರ್ಬೇಕು, ಚಿತ್ರಲೇಖ ಆಗಿರ್ಬೋದು, ಮತ್ತು ಮುಕ್ತ ಮುಕ್ತ, ಮಿಂಚು, ಇನ್ನೊಂದು ಯಾವುದು ಸರ್ ಅದು, ಕಾಲಚಕ್ರ, ವರಲಕ್ಷ್ಮಿ ಸ್ಟೋರು, ಎಲ್ ನಾ ಅವ್ರು ಮಾಡಿರೋ ಧಾರಾವಾಹಿಗಳು ಯಾವುದೂ ಶುಭ ಶ್ರೀಮಸ್ತು ಶುಭಮಸ್ತು ಅಂತ ಮಾಡ್ತಿದ್ರು. ಕ್ರೈಮ್ ಫೈಲು, ನಮ್ಮನೆ ಯುವರಾಣಿ, ಅರ್ಧಾಂಗಿ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಈ ಇಂಥ ಶ್ ತುಂಬ ಯಶಸ್ಸು ಕೊಟ್ಟಿದ್ದು ಮಗಳು ಜಾನಕಿ.
ನಮ್ಮನೆಯವರಾಣಿ. ಹ್ಞೂ ನಿಮ್ಗೆ ಇಷ್ಟ ಆಗಿದ್ದು ಯಾವ ಪಾತ್ರ ಅವ್ರದ್ದು?
ಹ್ಞೂ ಹ್ಞೂ ನನಗೆ ತುಂಬ ಇಷ್ಟ ಚಿತ್ರಲೇಖದಲ್ಲಿ ಅರಿನೂರ್ದು ಪಾತ್ರ ಒಂದು, ಅವ್ರ ಆ್ಯಕ್ಟಿಂಗು, ಆ ಪಾತ್ರ ಇಷ್ಟ ಆಗಲಿಲ್ಲ, ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು.
ಹ್ಞೂ
ಮತ್ತು ಮಿಂಚು ಜ ಅದೇ ಜಗದೀಶ್, ಮತ್ತು ಮಗಳು ಜಾನಕಿ, ಎಲ್ಲ ನನ್ನ ಗಂಡ ಮಾಡೋ ಪಾತ್ರಗಳೆಲ್ಲ ಇಷ್ಟ. ಆದರೂ ಅದರಲ್ಲಿ ಇದು
ಆ್ಯಕ್ಟಿಂಗಲ್ಲಿ ಯಾವ ಥರದ್ದು ಆ್ಯಕ್ಟಿಂಗ್ ನಿಮ್ಗೆ ಇಷ್ಟ? ಅವರ ಡೈಲಾಗ್ ಡೆಲಿವರಿನ, ಕಣ್ಣೋಟನ, ಎಕ್ಸ್ಪ್ರೆಷನ್ನ, ಹಾವಭಾವಗಳ?
ಅವರ ಅವ್ರ ಕಣ್ಣೋಟ, ಅವರು ಇವಾಗ ತಕ್ಷಣ ಏನೋ ಕೋಪ ಬಂದರೆ ಕೋಪದಿಂದ ತಕ್ಷಣ ಸೈಲೆಂಟ್ ಆಗೋದು, ಆ ಆ ಥರ ನಾನು ಯ ಅದು ಹೆಂಗ್ರಿ ನನ್ನ ಹತ್ರನೂ ಹಂಗೆ ಆಡ್ತೀರಾ ನೀವು, ಹಾಂ ಹಿಂಗೆ ಹೇಳಿ ಹೇಳಿ ಎನ್ನುವೆ ಯಾವಾಗಲೂ. ಅದು ಹೆಂಗ್ರಿ ಮಾಡಿರ್ತೀರಾ, ಅದು ಹೆಂಗ್ರಿ ಹಂಗೆ ಅನ್ಸೋದೇ ಇಲ್ವಲ್ಲ ನಿಮ್ಗೆ ನೋಡಿದ್ರೆ ಅಂತ ಕೇಳುವೆ. ಸುಮ್ಮನೆ ಆಗೋರು, ನಗಾಡ್ಕೊಂಡು.
ನಿಮ್ಮ ನಿಮ್ಮ ಹತ್ರ ಈ ಕ್ಯಾರೆಕ್ಟರ್ಗಳ ಬಗ್ಗೆ ಎಲ್ಲ, ಪಾತ್ರಗಳ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ರಾ?
ಹ್ಞೂ ಮಾತಾಡಿರು ಮಾತಾಡ್ತಿದ್ರು.
ಇನ್ನೇನು ಮಾಡ್ಬೋದು, ಏನಾದರೂ ಸಜೆಷನ್ ಕೇಳ್ತಿದ್ರಾ, ಹೇಗೆ ಮಾಡ್ಬೋದು ಆ್ಯಕ್ಟಿಂಗ್ ಇದು ಅಂತ?
ಏ ಅವರು ಕೇಳಂಗೆ ಇಲ್ಲ, ಅವರು ಅವ್ರಿಗೆ ಅವರೇ ಮಾಡಿಬಿಡೋರು, ಯಾರು ಕೇಳು ಹೇಳಿಸ್ಕೊಳ್ಳೋ ವ್ಯಕ್ತಿನೇ ಅಲ್ಲ ಅವರು.
ನೀವು ಆ ಟ್ರೈ ಮಾಡಲಿಲ್ಲ, ಇದನ್ನ ಹಿಂಗೆ ಮಾಡ್ರಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು, ಹಿಂಗೆ ಮಾಡ್ರಿ, ಅಷ್ಟೊಂದು ಮಾಡಿಬಿಟ್ಟಿದ್ದೀರಿ, ಆ ಥರದ್ದೆಲ್ಲ ಏನಾದ್ರು ಹೇಳ್ತಿದ್ರಾ?
ಏನ ಸರ್? ಏ ಆಗ ಒಂದೊಂದು ಸತಿ ಹೇಳುವೆ, ಇದು ಓವರ್ ಅನ್ನಿಸ್ತು, ಒಂದು ಸ್ವಲ್ಪ ಕಡಿಮೆ ಮಾಡಿ ಅಂತ.
ಹೌದಾ? ಯಾವ್ದು ಅದು ಅದು ಅಂಥದ್ರಲ್ಲಿ?
ಒಂದೊಂದು ಪಾತ್ರಗಳು, ಯಾವ ಧಾರಾವಾಹಿ ಅಂತ ಬೇಡ, ಒಂದೊಂದು ಪಾತ್ರ ರಾಮಣ್ಣ ಅಂತ ವರಲಕ್ಷ್ಮಿ ಸ್ಟೋರಲ್ಲಿ ಬರೋರು, ರಾಮಣ್ಣ ರಾಮಣ್ಣ ಅಂತ, ಇದು ಓವರ್ ಆಯಿತು, ಒಂದು ಸ್ವಲ್ಪ ಕಡಿಮೆ ಮಾಡಿ ನಗಾಡೋರು.
ಹ್ಞೂ ಹೌದು. ಏನು ಹೇಳ್ತಿ ಏನು ಹೇಳ್ತಿದ್ರು ಅದಕ್ಕೆ? ಅಷ್ಟೇ. ಅದನ್ನ ಏನಾದ್ರು ಅದನ್ನ ಅಳವಡಿಸ್ಕೊಂಡ್ರೆ ಅದು ಮುಂದಿನ ಎಪಿಸೋಡ್ಗಳಲ್ಲಿ?
ಒಂದೊಂದು ಮಾಡ್ಕೊಳ್ಳೋರು, ಇನ್ನೊಂದು ಹಂಗೆ ನಗಾಡ್ತಿದ್ರು. ಹ್ಞೂ
ಈಗ ನಿಮ್ಮ ಮಗನನ್ನು ಮುಂದಕ್ಕೆ ಹೇಗೆ ಬೆಳೆಸ್ತೀರಿ?
ಅವನು ಫಸ್ಟ್
ರವಿಯ ಕನಸು ಏನಾಗಿತ್ತು?
ಅವ್ರಿಗೆ ಒಲ್ ಫಸ್ಟು ಓದಬೇಕು ಮಕ್ಕಳು, ಅವ್ರು ಓದಲಿ ಫಸ್ಟು, ಆಮೇಲಿಂದ ಅವನು ಯಾವ ರೂಟ್ಗೆ ಹೋಗ್ತಾನೆ ಅವನ ಇಷ್ಟ, ಅವನು ಏನು ಓದ್ತಾನೆ ಅದನ್ನ ಓದಿಸೋದು ಕರ್ತವ್ಯ ನಂದು, ಅದು ನಾನು ಮಾಡ್ತೀವಿ.
ಹ್ಞೂ
ಅವ್ರ ತಾತ ಇದ್ದಾರೆ, ಅವ್ನು ನಾನು ಇದ್ದೀವಿ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೋಗ್ತಾನೆ. ನನ್ನ ಅನಿಸಿಕೆ ಪ್ರಕಾರ ನನ್ನ ತಂದೆನೂ ಪ್ರೊಫೆಸರು, ಅವ್ರ ತಾತನೂ ಪ್ರೊಫೆಸರು, ರವಿಯವ್ರ ಅಪ್ಪನೂ, ನಾನು ಒಂದು ಪ್ರೊಫೆಸರ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ಅವ್ರ ತಂದೆಗೂ ಒಂದು ಅದಿತ್ತು, ನನ್ನ ಮಗನ ಪ್ರೊಫೆಸರ್ ಮಾಡಬೇಕು, ಒಂದು ಲೆಕ್ಚರರ್ ಮಾಡಬೇಕು ಅಂತ ಆಸೆ ಇತ್ತು.
ಈಗ ನೀವೇ ಹೇಳ್ದಂಗೆ ಟಿ ಎನ್ ಸೀತಾರಾಮ್ ಅವರು ಅಥವಾ ಗುರುಪ್ರಸಾದ್ ಮುದ್ರಾಡಿಯವರು ಅಥವಾ ಶ್ರೀನಾಥ್ ಸರು ಯಾರೋ ಒಂದು ದಿವಸ ನಾಳೆ ಫೋನ್ ಮಾಡ್ಬಿಡ್ತಾರೆ ನಿಮಗೆ, ನೋಡಿ ಮಲ್ತಿ, ಒಂದು ಕ್ಯಾರೆಕ್ಟರ್ ಇದೆ, ಹದಿನೈದು ವರ್ಷದ ಹದಿನಾರು ವರ್ಷದ ಹುಡುಗ, ಒಂದು ಮಾಡಿಸ್ಬೇಕಂತಿದ್ದೀವಿ, ನಿಮ್ಮ ಮಗನ ಕಳಿಸ್ಕೊಡಿ ಅಂತ ಹೇಳಿದ್ರೆ ಏನು ಮಾಡ್ತೀರ?
ನನಗಿಂತ ಹಿರೀಕರು ಅವ್ರ ತಾತ ಇದ್ದಾರೆ, ಅವ್ರ ಗಮನ ಕಟ್ ಕೊಟ್ಬಿಡ್ತೀನಿ ನಾನು.
ಅವ್ರು ಹೇಳಿದ್ರು ಅವ್ರಿಗೆ ಬೇಡವೇ ಬೇಡ ಅಂತ ಹೇಳ್ತಿದ್ದಾರೆ ಅವ್ರ ಕಲೆ. ನೀವು ನೋಡಿದ್ರೆ ಕಲೆ ಬಗ್ಗೆ ಇಷ್ಟೊಂದು ಮಧುರ ಭಾವ, ಇಷ್ಟೊಂದು ಒಳ್ಳೆ ಪರಿಣಾಮಕಾರಿಯಾಗಿ ಅದು ಆಗಿದೆ ಅಂತ ಹೇಳ್ತಿದ್ದೀರಿ.
ನಾವು ಕಲಾವಿದರ ಕ್ಷೇತ್ರ ಆಗಿ ನಾನು ಕಲಾವಿದರ ಕ್ಷೇತ್ರಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಇಲ್ಲ.
ಹ್ಞೂ
ಫಸ್ಟ್ ಅವ್ನು ವಿದ್ಯಾಭ್ಯಾಸ ಮಾಡಲಿ, ಆಮೇಲಿಂದ ಆ ರವಿ ಅವ್ರು ಯಾವ ಸ್ಥಾನಕ್ಕೆ ಹೋದಾಗ ಹೋದರು ಆಗ ಹೋಗಲಿ.
ಅಲ್ಲ, ಅವ್ರ ತಾತ ಹೇಳಿದ್ದೇನೆಂದರೆ ಒಂದು ಅಕ್ಷ ಅದನ್ನು ಏನು ಅನ್ಸುತ್ತೆ ನಿಮಗೆ ಅಂತ, ಅದು ನಿಜನಾ?
ಅವನಿಗೊಂದು ಸ್ವಲ್ಪ ಬೆಡ್ಡಲ್ಲಿ ಬಂದಿದೆ ಅದು. ಅವನು ಸಾಂಗಲ್ಲೂ ಫಸ್ಟು ಕ್ಲಾಸಲ್ಲಿ ಸ್ವಲ್ಪ ಅವನಿಗಿದೆ.
ಓಕೆ.
ನೋಡೋಣ, ಫಸ್ಟು ಓದಲಿ ಅವನು. ಹ್ಞೂ
ಅಲ್ಲ, ಅವನು ಹೋಗ್ತಾನ? ಇಂಟ್ರೆಸ್ಟ್ ಇದೆಯಂತ ಏನಾರು ಹೇಳಿದಾನ ನಿಮಗೆ?
ಹೇಳ್ತಾ ಇರ್ತಾನೆ, ಅದು ಮಾಡ್ತಾನೆ ಇದು ಮಾಡ್ತಾನೆ, ಓದೋದ್ ಬಗ್ಗೆನೂ ಇಂಟ್ರೆಸ್ಟಾಗಿ ಓದ್ತಾನೆ. ನೋಡೋಣ ಸರ್ ಏನಾಗುತ್ತೆ.
ಆಸಕ್ತಿ ಇದೆ ಅವನಿಗೆ?
ಆಸಕ್ತಿ ಇದೆ. ಹ್ಞೂ
ಈಗ ಅವರಪ್ಪನ ನೆನಪು ಅವನಿಗೆ ಎಷ್ಟಿದೆ?
ಅಯ್ಯೋ ಹೇಳೋಕ್ಕಾಗಲ್ಲ. ಮಾತೆಂತೂ ಒಂದೇ, ಅಮ್ಮ ಅಪ್ಪ ನಾವು ಅಲ್ಲಿ ಹೋಗಿದ್ವಲ್ಲ, ಅಮ್ಮ ಅಪ್ಪ ಇಲ್ಲಿಗೆ ಈ ಪಾನಿಪುರಿ ಅಂಗಡಿಗೆ ಕರ್ಕೊಂಡು ಹೋಗಿತ್ತಲ್ಲ, ಅಮ್ಮ ಅಪ್ಪ ಅಲ್ಲಿಗೆ ಹೋಗಿತ್ತ, ಎಲ್ಲರೂ ನಾನು ಮಂಡ್ಯ ಜಿ ರೋಡಲ್ಲಿದ್ದೆ, ಅಮ್ಮ ಅಪ್ಪ ಈ ಹೋಟ್ಲು ಕರ್ಕೊಂಡು ಹೋಗಿತ್ತಲ್ಲ. ನನಗೆ ಏನಂದರೆ ಅವ್ರು ಕಳ್ಕೊಂಡಿರೋಕ್ಕಿಂತ ಅವನ್ನ ಫೇಸ್ ಮಾಡೋದಿದೆಯಲ್ಲ, ಒಂದು ಸಿಂಗಲ್ ಪೇರೆಂಟ್ಸ್ ಆಗಿ ನಾವು ಈಗ ರವಿ ಇದ್ದಾಗಲೇ ನೋಡಿದ ಜಗತ್ತೇ ಬೇರೆ, ನಾನು ರವಿ ಸತ್ತಾದ ಮೇಲೆ ನೋಡ್ತಾ ಇರೋ ಜಗತ್ತೇ ಬೇರೆ. ಒಂದು ಎಲ್ಲನೂ ಫೇಸ್ ಮಾಡಬೇಕು ಈ ಬದುಕಲ್ಲಿ. ನಮಗೆ ಈಗ ಯಾವುದೇ ಬಂಧುಗಳಿಂದನೂ ಒಂದು ಅಲ್ಟಾಗ್ಬೋದು, ಅಥವಾ ಸ್ನೇಹಿತರಿಂದನೂ ಒಂದು ಅಲ್ಟಾಗ್ಬೋದು, ಅಥವಾ ಕೊಳಿಗಳಿಂದನೂ ಒಂದು ಅಲ್ಟಾಗ್ಬೋದು, ಈ ಥರದಿಂದನೂ. ನಾನು ಹೇಳಿದ್ನಲ್ಲ, ಈಗ ಯಾರೋ ಈಗ ರವಿ ಅವರು ಇನ್ನೂ ಜೀವನೇ ಹೋಗಿಲ್ಲ, ಅಷ್ಟೊತ್ತಿಗೆ ಫೇಸ್ಬುಕ್ಕು ವಾಟ್ಸಪ್ಪಲ್ಲೆಲ್ಲ ಅವ್ರು ತೀರೋದ್ರು ಅಂತ ಒಂದು ಗಂಟೆಗೆ ಹಾಕಿದ್ರು. ನಾನು ಸುಮ್ಮನೆ ಅವ್ರು ತೀರೋಗ್ತಾರೆ ಅಂತಲೇ ನನಗೆ ಗೊತ್ತಿಲ್ಲ, ಅದು ನೋಡ್ದಂಗೆ ನಂಗಾಗಿದೆ ಅಲ್ಟು. ಒಂದು ನನಗೆ ಈಗ ಒಂದು ಬದುಕನ್ನ ಇಷ್ಟು ದಿನ ಅಲ್ಲ ಬದುಕಿದ್ದಿದ್ದು, ಇನ್ನು ಮೇಲೆ ನಮ್ಮ ಬದುಕು, ನಂದು ನನ್ನ ಮಗನ ಬದುಕು ಇನ್ನು ಮೇಲೆ ಅಂತ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮಗನ ಹೇಗೆ ಸಮಾಧಾನ ಮಾಡ್ತೀರಿ?
ಕಷ್ಟ ಸರ್, ಆದ್ರೂ ನನಗೆ ಅವ್ರಿಗೆ ತಂದೆ ನೆನಪು ಏನೂ ಬರ್ದಂಗೆ ನಾನು ಸಾಕ್ತಾಯಿದ್ದೀನಿ. ಅವನಿಗೆ ಅವ್ರ ಅಪ್ಪನ ಬಗ್ಗೆ ಮಾತಾಡಿದಾಗ ನಾನು ರೂಟ್ ಚೇಂಜ್ ಮಾಡ್ತೀನಿ. ನಾನು ರೂಟ್ ಮಾಡ್ತೀನಿ, ಅಪ್ಪ ಅಪ್ಪನ ಆಶೀರ್ವಾದ ನಮಗೆ ಒಂದು ಇರುತ್ತೆ. ಅಪ್ಪ ಶೂಟಿಂಗ್ ಹೋಗಿದೆ ಅನ್ಕೋ, ಈಗ ಅಪ್ಪ ಇರ್ತಲ್ಲಿಲ್ವ ಶೂಟಿಂಗ್ ಹೋಗಿದೆ ಅಂತ ಅಪ್ಪ ಕೊಟ್ಟಿರೋ ಮೆಸೇಜ್ಗಳು ಕೇಳ್ಕೊ, ಹಂಗೆ ಮಾಡ್ಕೊಂಡು ನೀನು ಓದಿಸು. ಅವನಿಂದ ಒಂದು ವರ್ಷ ನಾನು ಅವನಿಂದ ತರೋಕ್ಕೆ ಅಷ್ಟು ಎಷ್ಟು ಸಫರ್ ಪಟ್ಟಿದ್ದೀನಿ ನನಗೆ ಗೊತ್ತು. ಹಾಂ,
ಇಷ್ಟು ದಿವಸ ನಿಮ್ಮ ಮನೆ ಟಿ ವಿ ಆನ್ ಮಾಡಿದ್ರೆ ಯಾವ್ದಾದ್ರು ಒಂದು ಚಾನಲಲ್ಲಿ, ಯಾವ್ದಾದ್ರು ಒಂದು ಸೀರಿಯಲಲ್ಲಿ, ಯಾವ್ದಾದ್ರು ಒಂದು ಪಾತ್ರದಲ್ಲಿ ಮಂಡ್ಯ ರವಿ ಕಂಗೊಳಿಸ್ತಾಯಿದ್ರು. ಲಕ್ಷ ಲಕ್ಷ ಜನ ನೋಡಿ ಖುಷಿ ಪಡ್ತಿದ್ರು, ಅಭಿಮಾನಿಗಳಿದ್ದರು. ಇವತ್ತು ನಿಮ್ಮ ಮನೆ ಟಿ ವಿ ಖಾಲಿ ಅನಿಸುತ್ತಾ?
ನಾನು ಹಾಕೇ ಇಲ್ಲ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದ ಟಿ ವಿನ ಹಾಕೇ ಇಲ್ಲ. ನನ್ನ ಸ್ನೇಹಿತರು ನನ್ನ ಎದುರುಗಡೆ ಕೂತಿದ್ದಾರೆ ಕೇಳಿ. ನನಗೆ ಟಿ ವಿ ನೋಡೋಕ್ಕೆ ನನಗೆ ಆಗ್ತಾಯಿಲ್ಲ, ನಾನು ಹಾಕೂ ಇಲ್ಲ.
ನಿಮಗೆ ಇಷ್ಟೊಂದು ದುಃಖ ನೋವು ಕೊಟ್ಟು ಹೋಗಿದಾರಲ್ಲ ರವಿ, ಅವ್ರಿಗೇನು ಹೇಳ್ಬೇಕಾಗುತ್ತೆ ನೀವು?
ನಾನು ರವಿ ಅವ್ರು ನನ್ನಿಂದ ಹೋಗಿದ್ದಾರೆ ಅಂತ ನಾನು ಅಂದ್ಕೊಂಡೇ ಇಲ್ಲ. ದುಃಖ ಇದೆ, ದೈಹಿಕವಾಗಿ ಅವ್ರು ಕಳ್ಕೊಂಡಿದ್ದೀನಿ, ನಂಗೆ ದುಃಖ ಇದೆ. ಬಟ್ ಅವ್ರ ಆತ್ಮ ಇಲ್ಲೇ ಇದೆ, ನನ್ನ ಜೊತೆನೇ ಇದೆ.
ಹೌದು,
ನಾನೇನೇ ಆದರೂ ಏನೇ ಒಂದು ಒಂದು ಕಾರ್ಯ ಮಾಡಬೇಕು, ಏನೇ ಆದರೂ ನಾನು ಅವ್ರ ಫೋಟೋದ ಮುಂದೆ ನಿಂತು ಆಮೇಲೆ ಮುಂದೆ ಹೋಗ್ತೀನಿ. ನಾನು ಅಷ್ಟೇ, ನಾವಿಬ್ಬರು ಎಷ್ಟೇ ಜಗಳ ಆಡಿದ್ರು ಒಂದಿನ ಮಾತು ಬಿಟ್ಟಿಲ್ಲ. ಎಷ್ಟೇ ದೊಡ್ಡ ಜಗಳ ಆಗಲಿ, ಸಂಸಾರ ಅಂದೇ ಇರುತ್ತೆ, ಎಷ್ಟೇ ಒಂದಾದ್ರೂ ಎಷ್ಟೇ ಜಗಳ ಆಡಿದ್ರು ಒಂದಿನ ಇಬ್ಬರು ಮಾತು ಬಿಟ್ಟಿಲ್ಲ. ಬಿಟ್ಟಿದ್ರೆ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಅಷ್ಟೆ.
ನಿಮಗೆ ಚಿರಕಾಲ ನಿಮ್ಮ ನೆನಪಲ್ಲಿ ರವಿ ಮೂಡಿಸಿರೋ ಒಂದು ಸಂತೋಷದ ಕ್ಷಣ ಯಾವ್ದಾದ್ರು ಇದ್ರೆ ಯಾವಾಗಲೂ ಮೆಲುಕು ಹಾಕೊಂತಿದ್ದೀರಿ ಯಾವುದು?
ನಮ್ಮ ಮಗನ ನಡವಳಿಕೆಗಳು
ತುಂಬ ದುಃಖ ಅಂದರೆ
ತುಂಬ ದುಃಖ. ಅವ್ರು ನನ್ನ ಜೊತೆ ಇಲ್ವಲ್ಲ.
ಪ್ರತಿದಿನ ನೀವು ಪ್ರತಿದಿನ ಅಥವಾ ಯಾವಾಗಲೂ ಅವ್ರು ಇದ್ದಾಗ ಅವ್ರ ಜೊತೆ
ದೇವರು ಒಂದು ಚಾನ್ಸ್ ಕೊಟ್ಬಿಟ್ರೆ ನನಗೆ ಈ ಸತಿ ನಾನು ಇನ್ಯಾವತ್ತೂ ಕುರಿಯಲ್ಲ ಅನ್ನೋ ಮಾತು ಕೊಡಲಿಲ್ವಲ್ಲ, ದೇವರು ಮೋಸ ಮಾಡಿದ್ನಲ್ಲ ಅನ್ನೋದೊಂದು ಇದು.
ಅವಾಗೆಲ್ಲ ಏನು ಹೇಳಿದ್ರಿ ನೀವು ರವಿಗೆ? ಏನು ಸಮಾಧಾನ ಮಾಡ್ತಿದ್ರಾ, ಬೈತಿದ್ರಾ, ನೀನೇ ಮಾಡ್ಕೊಂಡಿದ್ದು ತಪ್ಪು ಅಂತ ಹೇಳ್ತಿದ್ರಾ, ಏನು ಬೇಡ ಯೋಚನೆ ಮಾಡಬೇಡ ಧೈರ್ಯವಾಗಿರು ಎಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ತಿದ್ರ, ಏನು ಹೇಳ್ತಿದ್ರಿ?
ಯಾಕೆ ಏ ನಾನು ಯಾವ ನಾನೇ ಹೇಳ್ತಿದ್ದೆ, ಏನೂ ಆಗಲ್ಲ, ಧೈರ್ಯವಾಗಿರಿ. ನಾನು ಅವ್ರನ್ನ I C ರೂಮ್ಗೆ ಕಳಿಸ್ಬೇಕಾದ್ರು ಸೆಕೆಂಡ್ ಕೊಟ್ಟು ಏನೂ ಆಗಲ್ಲ, ನೀನು ಮೆಡಿಷನ್ಗೆ ಸ್ಪಂದಿಸಿ. ಅವ್ರ ತಂಗಿ ಇಲ್ಲಿದ್ದರು, ಕಿರಿ ತಂಗಿ ಸ್ವಾತಿ ಅಂತ, ಅವಳು ಇಂಜಿನಿಯರು, ಅವ್ರು ಇಲ್ಲಿದ್ದರು. ಅವರು ಹೇಳಿದ್ರು, ರವಿ ಅಂತಲೇ ಮಾ ಕರಿತಿದ್ರು ಅವ್ರಿಗೆ, ರವಿ ಹೋಗು ಏನೂ ಆಗಲ್ಲ. ಇಬ್ಬರು ಹೋಗಿ I C U ಕಳಿಸ್ತು. ಕಳಿಸ್ದಾಗಲೂ ಅಷ್ಟೇ ಹಿಂಗಂದು ಹೋದರು. ಬೆಳಗ್ಗೆಗೂ ಹೆಂಗಿದೆಯೋ ರವಿ ಅಂತ ಕೇಳಿದ್ರು, ತಂಗಿ ಚೆನ್ನಾಗಿದ್ದೀನಿ ಅಂತ. ಎಲ್ಲಿ ಮನ್ಗಿದ್ರಿ ಅಂತ ಕೇಳ್ಕೊಂಡ್ರು. ನಾವು ಏನೂ ಯೋಚನೆ ಮಾಡಬೇಡ ಅಂತ ಅವ್ರ ತಂಗಿ ಹೇಳಿದ್ರು. ಇಬ್ಬರು ಕೆಳಗಡೆ ಇದ್ದೋ, ನಾವಿಬ್ಬರು ಇದ್ದೀವಿ ಅಂತ. ಲಾಸ್ಟ್ ಮಾಡಿ I love you ಕೊನೆ ಅಂದರು. I love you ಅಂದೆ I I C ರೂಮಲ್ಲಿ. ಅವ್ರ ತಂಗಿಗೂ ಹೇಳಿದ್ರು. ಆಮೇಲಿಂದ ಮಗನಿಗೆ ಫೋನ್ ಮಾಡಿಕೊಡು ಅಂದರು, ಮಾಡಿಕೊಟ್ಟೆ. ಇನ್ನು ಮತ್ತೆ
ಈಗ ನಿಮಗೆ ಏನಂತೀವಿ, ರಿಗ್ರೆಟ್ ಇಲ್ಲ, ಬೇಜಾರಿಲ್ಲ ರವಿ ಬಗ್ಗೆ?
ಇದೆ ಒಂದು ಸ್ವಲ್ಪ, ಅದೇ ಅವ್ರದ್ದು ಹೇಳಿದ್ನಲ್ಲ, ಕುಡ್ತಾದಂತೊಂದು ಬೇಜಾರಿದೆ.
ಅದೊಂದೇ ಕಾರಣ. ಇಷ್ಟೆಲ್ಲ ಇಂಥ ಸುಖಿ ಸಂಸಾರ ನೋಡಿ, ಎಂಥ ಮಗ ಎಸ್ ಎಲ್ ಸಿ ಓದ್ತಿದ್ದಾನೆ ಈಗ, ನೈನ್ತ, ಎದೆ ಎತ್ತರಕ್ಕೆ ಬೆಳೆದಿದ್ದಾನೆ, ಅದೇ ಒಳ್ಳೆ ನಿಲುವು ನೋಡ್ಲಿಕ್ಕೆ ಹಾಗೆ ಇದ್ದಾನೆ, ನೀವು ಒಳ್ಳೆ ಎಜುಕೇಟೆಡು, ಎಷ್ಟೆಲ್ಲ ಇತ್ತು.
ನಾನು ಹೇಳಿದೆ. ಹ್ಞೂ ಹ್ಞೂ
ಎಲ್ಲ ಒಂದು ನ್ಯೂನತೆ ಅದು ಮಿಸ್ ಆಗೋಯಿತು.
ನನ್ನ ಹತ್ರ ನ್ಯೂನ್ಯತೆ ಇದ್ರೂ ಅವ್ರು ಆ ಆ ಕ್ಷಣದಲ್ಲಿ ಶ್ರಮಿಸೋರು, ಅವ್ರ ಹತ್ರ ನ್ಯೂನ್ಯತೆ ಇದ್ದರೂ ನಾನು ಆ ಕ್ಷಣದಲ್ಲಿ ಶ್ರಮಿಸುವೆ. ಅದನ್ನ ನಾವು ಎಳ್ಕೊಂಡು ಹೋಗ್ತಾ ಇರಲಿಲ್ಲ. ಎಳ್ಕೊಂಡು ಹೋಗಿದ್ರು ಅದರಿಂದ ನೋವಾಗಿದ್ದು ನಾನು ಅದಕ್ಕೆ ಅಪ್ಸೆಟ್ ಆಗಿದ್ರು ಆ ಕ್ಷಣದಲ್ಲಿ ನಾವಿಬ್ಬರು ಮರ್ತು ಬಿಡುವ. ಪುನಃ ಮತ್ತೆ ನಾವು ನಾಳೆಗೆ ಏನು ಬದುಕಿದೆ ಅದು ರೂಪಿಸ್ಕೊಂಡು ಹೋಗೋ.
ಈಗ ರವಿ ಆತ್ಮ ಇದೆ, ನಿಮ್ಮನ್ನು ನೋಡ್ತಾ ನಿಮ್ಮ ಜೊತೆ ನಿಮ್ಮ ಜೊತೆ ಇದೆ.
ಖಂಡಿತವಾಗ್ಲೂ ಇದೆ, ಆತ್ಮಕ್ಕೆ ಸಾವಿಲ್ಲ, ಇದೆ.
ನಾವೆಲ್ಲ ಸಹನಟರಾಗಿದ್ವಿ, ನಮ್ಮ ಜೊತೆನೂ ಇರ್ತಾನೆ, ಅವ್ನ ನೆನಪಲ್ಲಿ ಚಿರಂತರವಾಗಿರ್ತಾನೆ. ಈ ಕ್ಷಣ ರವಿಗೆ ಏನಾದರೂ ಹೇಳ್ಬೇಕನ್ಸುತ್ತ ನಿಮಗೆ? ಮಾತಾಡ್ಬೇಕು ಅನ್ಸುತ್ತಲ್ವಾ?
ನಾನು ಮಾತಾಡ್ತಾನೆ ಇರ್ತೀನಿ ದಿನ. ನಾನು ರವಿ ಅವ್ರಿಗೆ ಹೇಳಿರೋದು, ನಿಮ್ಮ ಹೆಸರು ಹೆಂಗೆ ಕರ್ನಾಟಕಕ್ಕೆ ಇಡೀ ಹೆಸರು ಮಾಡಿದ್ದೀರ, ಅದೇ ರೀತಿ ನನ್ನ ಮಗನ್ನ ಬೆಳೆಸಬೇಕು, ಆ ಆಶೀರ್ವಾದ ನನಗೆ ಕೊಡಿ, ನೀವು ಯಾವಾಗಲೂ ನನ್ನ ಜೊತೆ ಇರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಇರ್ತಾನೆ ರವಿ ಅಂತ ಸಜ್ಜನ ವ್ಯಕ್ತಿ ಎಲ್ಲರ ಜೊತೆನೂ ಇರ್ತಾರೆ. ಆದರೆ ಅವ್ರ ಜೊತೆ ಯಾರೂ ಇರಲಿಲ್ವಲ್ಲ ಅನ್ನೋದು ಒಂದಷ್ಟು ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ತಾರೆ ಅವರು ಅಲ್ವಾ?
ಹ್ಞೂ
ನೋಡಿ, ಇವಾಗ ಈ ಚಿತ್ರಗಳಲ್ಲಿದ್ದಾರೆ, ಪಾತ್ರಗಳಲ್ಲಿದ್ದಾರೆ, ಅವ್ರ ಬರವಣಿಗೆಯಲ್ಲಿದ್ದಾರೆ, ನಮ್ಮೆಲ್ಲರ ನೆನಪಲ್ಲಿದ್ದಾರೆ.
ಹ್ಞೂ
ಯಾರ ಜೊತೆನೂ ವೈಮನಸ್ಸು ಕಟ್ಕೊಂಡಿಲ್ಲ, ಎಲ್ಲರ ಜೊತೆ ಸಜ್ಜನಿಕೆಯಿಂದ ಇದ್ದರು, ಫ್ರೆಂಡ್ಲಿ ಇದ್ದರು. ಆಮೇಲೆ ಸಹ ನಟರಿಗೂ ಅಷ್ಟೇ ಅವರು.
ಮತ್ತು ಸರ್ ಅವ್ರದ್ದು ಬುದ್ಧಿ ಏನು ಅಂದರೆ, ಈಗ ನಿಮ್ಮಿಂದ ಹಲ್ಟ್ ಆಗ್ತಿದೆ ಅಂತ ಗೊತ್ತು, ಅದನ್ನ ಬಾಯ್ಬಿಟ್ಟು ಹೇಳ್ತಾ ಇರಲಿಲ್ಲ ಅವರು.
ಹ್ಞೂ ಹ್ಞೂ
ಅಲ್ಲ ಹಲ್ಟ್ ಆಗ್ತಿದ್ರು ಅದನ್ನ ನುಂಗ್ಕೊಳ್ಳೋರು ಅವರು. ಎಷ್ಟು ಮಗು ಕುಣಿಸ್ಕೊಂಡಂಗೆ ಕುಣಿಸ್ಕೊಂಡು ಹೇಳಿದ್ದೀನಿ ನಾನು, ಬೇಡ ಇದು ಅಂತ ಹೇಳಿದ್ದೀವಿ.
ಹ್ಞೂ
ಅಂದರೆ ಏನು ಮಾಡೋಕ್ಕಾಗುತ್ತೆ, ವಿಧಿ. ಲಾಸ್ಟ್ ಲಾಸ್ಟಿಗೆ ಅವರು ಅದನ್ನ ಬಿಟ್ಟರು. ಬಿಟ್ಟಿದ್ರೂ ವಿಧಿ ಅನ್ನೋದು ಹೇಳ್ಕೊಬಿಡ್ತು. ಅದು ಅವರು ಒಂದು ತಿಂಗಳು ಎರಡು ತಿಂಗಳಂತ ಸಂಪೂರ್ಣವಾಗಿ ಬಿಟ್ಟರು ಸರ್ ಅವರು ಕುಡಿಯೋದನ್ನ.
ಹ್ಞೂ ಹ್ಞೂ
ಫುಲ್ ಕ್ಲಿಯರ್ ಆದರು. ಎರಡು ತಿಂಗಳಂತಾರಲ್ಲ, ಇನ್ನು ಕುಡಿಯೋದೇ ಇಲ್ಲ ಅನ್ನೋಕೆ ಬಂದರು. ದೇವ್ರು ಕರ್ಕೊಂಡೆ. ಒಂದು ದೇವರು ಒಂದು ಚಾನ್ಸ್ ಕೊಡಲಿಲ್ವಲ್ಲ ಅನ್ನೋದು ಒಂದು ಬೇಜಾರಿದೆ ಅಷ್ಟೆ.
ಮನಸ್ಸು ಬುದ್ಧಿ ಅವ್ರ ಕಂಟ್ರೋಲಲ್ಲಿ ಇತ್ತು
ಇತ್ತು ಖಂಡಿತ. ಅಂದರೆ ನಾನು ಹೇಳ್ತಲ್ವ, ಇತರರಿಂದ ಇದಕ್ಕೆ ದಾಸಕ್ಕೆ ಒಳಗಾದ್ರು. ಹಂಗೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅವರು ಕು ಯಾವಾಗಲೂ ಕುಡ್ಕ, ಇಪ್ಪತ್ನಾಲ್ಕು ಗಂಟೆ ಟೈಮು ಕುಡ್ಕ ಆಗಿದ್ರೆ ಇಷ್ಟು ನಲ್ವತ್ತು ಪಾತ್ರಗಳನ್ನ ಮಾಡೋಕ್ಕಾಗ್ತಾಯಿರ್ಲಿಲ್ಲ, ಇಷ್ಟು ಜನಪ್ರಿಯ ಅಂತಾರಾಗಲಿಲ್ಲ.
ಹ್ಞೂ
ನಮ್ಮಂಥ ನಮ್ಮ ಸೀತಾರಾಮ್ ಸಾರು ಅವ್ರಿಗೆ ಇಷ್ಟು ಪಾತ್ರ ಕೊಡೋಕ್ಕೆ ಸಾಧ್ಯನೇ ಇರ್ತಾಯಿರ್ಲಿಲ್ಲ. ನನಗೆ ಒಂದು ಕುಡ್ಕ ದಾಸರಾಗಿ ಹಿಂಗೆ ತೀರೋದ್ರು, ಕುಡ್ಕರಾಗಿ ಹಿಂಗೆ ತೀರೋದ್ರು ಅಂದಿದ್ದನ್ನ ತುಂಬ ಅಲ್ಟಾಗುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ನಿಜ ಕುಡಿತಿದ್ರು, ಕುಡಿಯೋದು ಅವ್ರ ಆರೋಗ್ಯಕ್ಕೆ ಆಗ್ತಾ ಇರಲಿಲ್ಲ, ಅದು ಕುಡಿಬಾರ್ದಿತ್ತು, ಅದು ಇತರರಿಂದ ಕುಡಿದ್ರು, ಯಾರು ಅನ್ನೋದು ಹೇಳೋಕ್ಕಾಗಲ್ಲ.
ನೀವು ಆಯಿತು,
ಹಾಂ, ಅದು ಬೇಡ.
ಬೇಡ, ಅವ್ರ ಹೆಸರು ಬೇಡ, ಏನು ಬೇಡ, ಸರಿ. ನೀವು ಹೇಳ್ತಿದ್ರಿ ಅವರು ಸ್ವಲ್ಪ ಡ್ರಿಂಕ್ಸ್ ತೊಗೊಂಡಿದ್ದಾಗಲೇ ಕೆಲವೆಲ್ಲ ಬರೀತಿದ್ರು, ಚಿತ್ರಗಳನ್ನ ರಚಿಸ್ ರಚಿಸ್ತಿದ್ರು ಅಂತ. ಇದನ್ನೆಲ್ಲ ನೋಡಿದ್ರೆ ನಮಗೆ ನಿಜವಾಗ್ಲೂ ಆ ಟೈಮಲ್ಲಿ ಬರ್ದಿದ್ದು ಅಂತ ಅನ್ಸಲ್ಲ.
ಯಾವಾಗಲೂ ಡ್ರಿಂಕ್ಸ್ ಮಾಡಿದಾಗಲೇ ಮಾಡ್ತಿದ್ರು ಅಂತ ಹೇಳ್ತಾ ಇಲ್ಲ ನಾನು.
ತುಂಬ ಚೆನ್ನಾಗಿದೆ ಇದೆಲ್ಲ.
ಅಂದರೆ ಶೂಟಿಂಗ್ ಇರಲಿಲ್ಲ, ಫ್ರೀ ಟೈಮ್ ಇರೋದು. ಆಗ ಮನೇಲಿ ಮನೆ ಇತ್ತಲ್ಲ, ಮನೇಲೆಲ್ಲ ಕೂತ್ಕೊಂಡು ನಾನು ಆಫೀಸ್ಗೆ ಹೋಗಿರುವೆ, ಮಗ ಸ್ಕೂಲ್ಗೆ ಹೋಗಿರುವ.
ಓಕೆ, ಹ್ಞೂ ಹಾಂ
ಆಗ ಅವರು ಆಗ ಇವೆಲ್ಲ ಬರೆಯೋರು, ಇದೆಲ್ಲ ತುಂಬ ಬರೆಯೋದು, ಚಿತ್ರ ಅವ್ರು ಟೈಮ್ ವೇಸ್ಟ್ ಮಾಡಿಲ್ಲ, ಚಿತ್ರ ಬರೆಯೋದು, ಡ್ರಾಯಿಂಗ್ ಬರೆಯೋದು, ಅವ್ರ ಅಕ್ಕ ತಂಗಿರಿಗೆಲ್ಲ ನೋಡಿ ಹಿಂಗೆ ಬರ್ದಿದ್ದೀನಿ ಅಂತ ಕಳಿಸೋದು, ನನಗೆ ತೋರಿಸೋದು, ಫೋನ್ ಮಾಡೋದು, ಬೇಗ ಬಂದ್ಬಿಡೆ ಅಂತ ಹೇಳೋದು.
ಓ
ಇದು ಅವ್ರಿಗೆ ಇಲ್ಲಿ ಬಂದ ತಕ್ಷಣ ನಾನು ಜಾಬ್ಗೆ ಹೋಗ್ತಿದ್ನಲ್ಲ, ಮನೇಲಿ ಬೇಜಾರಾಗೋದು. ಆಗ ಈ ಕಳೆಗಳೆಲ್ಲ ಮಾಡೋರು.
ಅರ್ಧಂಗಿ ಸೀರೆ ಟೈಮಲ್ಲಿ ತುಂಬ ದಿನಗಳು ನಾವು ಅವರೆಲ್ಲ ಒಟ್ಟಿಗೆ ಆ್ಯಕ್ಟ್ ಮಾಡ್ತಾಯಿದ್ವಿ. ಬಹುಶಃ ಅದು ತುಂಬ ಆವಾಗಲೂ ಅವ್ರಿಗೆ ಅನಾರೋಗ್ಯ ಇತ್ತು.
ಹೌದು
ಬಟ್ ನಾವು ಒಟ್ಟೊಟ್ಟಿಗೆ ಆ್ಯಕ್ಟ್ ಮಾಡ್ತಾಯಿದ್ವಿ. ಆ ನೋವು ಎಲ್ಲೂ ತೋರಿಸ್ಕೊಳ್ತಿರ್ಲಿಲ್ಲ.
ಹೌದು
ನಿಂತ್ಕೊಂಡ್ಬಿಟ್ರೆ ಟೇಕ್ ಅಂತ ಹೇಳಿದ ತಕ್ಷಣ ಆ ಎನರ್ಜಿ ಎಲ್ಲ ಬಂದ್ಬಿಡೋದು, ಆ ಕಾನ್ಸಂಟ್ರೇಷನ್ ಎಲ್ಲ ಹೋಗ್ಬಿಡೋದು, ಡೈಲಾಗನ್ನು ಟಕ ಟಕ ತೊಗೊಂಬಿಡೋರು, ಮೂಮೆಂಟ್ ಏನು ಬೇಕೋ ತೊಗೊಂಬಿಡೋರು. ಆಮೇಲೆ ಕಟ್ ಅಂದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬಿಡೋರು, ಎಲ್ಲ ಒಂದು ಕಡೆ ಹೋಗ್ಬಿಡೋರು, ಆವಾಗ ಸ್ವಲ್ಪ ಎಲ್ಲ ಕೂತ್ಕೊಳ್ತಿದ್ರು. ಅಷ್ಟು ಬಿಟ್ಟರೆ ಆ ಡೆಡಿಕೇಶನು, ಆ ಕಲೆ ಇನ್ನಷ್ಟು ಎತ್ತರಕ್ಕೆ ಅವ್ರನ್ನ ತೊಗೊಂಡೋಗ್ತಿತ್ತು. ಹೋಗ್ಬೇಕಂತ ನಾವು ಆಸೆ ಪಡ್ತಿದ್ವಿ. ಯಾಕಂದರೆ ನೀವೇ ಹೇಳಿದಂಗೆ ಸೀತಾರಾಮು, ನಾಗಾಭರಣ ಇವರು ಟೀಮ್ ಟೀಮಲ್ಲೆಲ್ಲ ಬೆಳೆದವರಂದರೆ ತುಂಬ ಎತ್ತರಕ್ಕೆ ಹೋಗಬೇಕಾಗಿತ್ತು.
ಹೌದು
ಮಧ್ಯದಲ್ಲೇ ನಲವತ್ತೆರಡು ವರ್ಷ ಏನೂ ಅಲ್ಲ ಸಾಧನೆಗೆ, ಇನ್ನಷ್ಟು ವರ್ಷ ಮಾಡಬೇಕಾಗಿತ್ತು.
ಹ್ಞೂ
ನೀವು ಅವ್ರಿಗೆ ಹೆಗಲು ಕೊಟ್ಟು ಇಷ್ಟು ವರ್ಷ ಅವರು ಇಷ್ಟು ಸಾಧನೆ ಮಾಡಲಿಕ್ಕೆ ನಿಮ್ಮ ಸಹಕಾರ ಖಂಡಿತವಾಗಿದೆ ಅಂತ ಜನಕ್ಕೆ ಗೊತ್ತಿರುತ್ತೆ. ಯಾಕಂದರೆ ಮನೆ ಚೆನ್ನಾಗಿದ್ರೇ ಮನಸ್ಸು ಚೆನ್ನಾಗಿರುತ್ತೆ.
ಹೌದು.
ಅದು ನೀವೇನೇನೋ ಒಂದಷ್ಟು ಹೇಳಿದ್ರಿ ಈಗ.
ಹಾಂ
ಯಾಕೆಂತ ಹೇಳಿದ್ರೆ ನಿಮ್ಮ ಕಣ್ಣಲ್ಲಿ ನೀರು, ನಿಮ್ಮ ಕಣ್ಣಲ್ಲಿ ಕಾಂತಿ, ಆ ಕಣ್ಣಲ್ಲಿ ನನಗೆ ಆ ಸಂತೋಷ ಇದೆಯಲ್ಲ, ಅದು ಇವತ್ತಿಗೂ ಯಾಕೆ ಕಾಣ್ತಿದೆ ನೋಡಿ. ಈಗ ಎಷ್ಟು ಒಂದೂವರೆ ವರ್ಷ ಆಗ್ತಾ ಬಂತು, ಇನ್ನೂ ಜೀವಂತಿಕೆ ನಿಮ್ಮಲ್ಲಿದೆ ಅದು ರವಿ ಬಗ್ಗೆ.
ಹ್ಞೂ ಖಂಡಿತವಾಗ್ಲೂ.
ಹಾಗಾಗಿ ಆ ಸಣ್ಣ ಪುಟ್ಟ ವಿಚಾರಗಳು ನಾವು ಅದನ್ನು ಕೆತ್ಕಕ್ಕೆ ಹೋಗಲ್ಲ. ಅಷ್ಟು ಮಟ್ಟಿಗೆ ಅನ್ಯೋನ್ಯವಾಗಿದ್ರಿ ನೀವು. ಒಂದು ವಿಧಿ ನೀವೇ ಹೇಳಿದ್ರಿ, ಚಿಂತೆ ಇಲ್ಲ. ಅವರು ಬಿಟ್ಟೋದ ಏನು ಪಾತ್ರಗಳಿವೆ, ಮಾಡಿ ಹೋದ ಅಭಿನಯ ಇದೆ, ಅವ್ರ ಬೇಸ್ ವಾಯ್ಸ್, ಡೈಲಾಗ್ ಡೆಲಿವರಿ, ಕಣ್ಣೋಟ, ಅವರ ಶಾರ್ಪ್ ಮೀಸೆ ಅಲ್ವಾ, ಅದೆಲ್ಲ ನೀವು ನನಗೆ ಆವಾಗಲೇ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ ಮಿಚ್ಚು ಧಾರಾವಾಹಿಲಿ ಅವರು ಮೀಸೆಗಳು ಅದು ನೋಡೇ ನಾನು ಇಷ್ಟಪಡ್ತಿದ್ದೆ. ಅವ್ರು ಮದುವೆ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅವನ ಪಾತ್ರ, ಜಗದೀಶ್ ಪಾತ್ರ ನೋಡಿ ನಾನು ಹೇಳ್ತಿದ್ದೆ, ರೀ ಆ ಜಗದೀಶ್ ಪಾತ್ರ ನಿಮ್ಮ ವಾಯ್ಸ್ ಬಂದಷ್ಟೇ ನಾನು ರೂಮಲ್ಲಿ ಓದ್ತಿದ್ದೆ, ಓಡ್ ಬಂದ್ಬಿಡುವೆ ಅಂತ ಅನ್ವೆ. ಹಾಂ ಹೌದು,
ಅದು ನಮಗೆ ಬೇಕಾದವ್ರ ಬಗ್ಗೆ ಅಲ್ವಾ, ಬೇಡದಿದ್ದವ್ರ ಬಗ್ಗೆ ನಾವು ಮಾತಾಡ್ತೀವ?
ನಾನು ಹೌದು ಖಂಡಿತ ಹೌದು.
ನನಗೆ ರವಿ ಬೇಕಾದವರು, ಸಹನಟರಾಗಿ ಒಂದಷ್ಟು ಸೀರಿಯಲ್ಗಳು ಒಟ್ಟೊಟ್ಟಿಗೆ ಮಾಡಿದ್ದೀವಿ. ನೀವು ಎಷ್ಟು ವರ್ಷಗಳು ಅವ್ರ ಜೊತೆ ಬಾಳ್ದವರು, ಕಷ್ಟ ಸುಖಗಳನ್ನ ಹಂಚ್ಕೊಂಡವರು.
ಸಾಕಷ್ಟು ವಿಚಾರಗಳು ಇದ್ದೇ ಇರ್ತವೆ. ಕೆಲವೊಂದು ಬೇಕು ಅನ್ಸುತ್ತೆ, ಕೆಲವೊಂದು ಅಲ್ಲಿಗೆ ನಿಲ್ಸೋಣ ಅನ್ಸುತ್ತೆ, ಇಲ್ಲಿಗೆ ಸಾಕಪ್ಪ ಅನ್ಸುತ್ತೆ, ಮನಸ್ಸು ಭಾರ ಆಗುತ್ತೆ, ಒಂದಷ್ಟು ಖುಷಿ ಸಿಗುತ್ತೆ. ಇಷ್ಟಾದ್ರೂ ಬಿಟ್ಟು ಹೋಗಿದ್ದಾನಲ್ಲಪ್ಪ, ಹ್ಯಾಟ್ಸ್ ಆಫ್ ರವಿ ಅಂತ ನಿಮ್ಗೆ ಅನಿಸುತ್ತೆ. ಇನ್ನಷ್ಟು ಇರಬೇಕಾಗಿತ್ತು, ಮೋಸ ಮಾಡಿಬಿಟ್ಟ ಹೋಗ್ಬಿಟ್ನ, ಜೊತೆಯಲ್ಲಿ ಇರಬೇಕಾಗಿತ್ತು, ನನಗೂ ಇನ್ನೂ ಸಣ್ಣ ಪ್ರಾಯ, ಏನೊಂದು ಒಂದು ಸಕ್ಸಸ್ ಅನುಭವಿಸೋ ಟೈಮಲ್ಲೇ ಬಿಟ್ಟು ಹೊರಟೋದ, ಮಗನಿಗೆ ಅಪ್ಪ ಹೊರಟೋದ, ಈ ಥರದ್ದೆಲ್ಲ ಬ ಮಿಶ್ರ ಭಾವಗಳು ಇರ್ತವೆ ನಿಮಗೆ. ರವಿ ಅಭಿಮಾನಿಗಳಿಗೆ, ನಿಮ್ಮ ಥರನೇ ಜಗದೀಶ್ ಪಾತ್ರವನ್ನು ನೋಡಿ ಮೆಚ್ಕೊಂಡಿರೋರಿಗೆ, ಭಾರ್ಗಿ ಪಾತ್ರವನ್ನು ಮೆಚ್ಕೊಂಡಿರೋರಿಗೆ, ಮಿಂಚುನಲ್ಲಿ ಮಿಂಚಿ ಮರೆಯಾದವರು ಅಂತ ಹೇಳ್ಬೋದು. ಆ ಮಿಂಚಿನ ಬೆಳಕು ಹಾಗೇ ಇದೆ ರವಿಯ ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ. ಕಲಾವಿದ ಯಾವತ್ತಿಗೂ ಅಮರ, ಕಲೆನೂ ಅಷ್ಟೇ. ಅಷ್ಟು ಜನ ಲಕ್ಷಾಂತರ ಅಭಿಮಾನಿಗಳು ನಮ್ಮ ಕಾರ್ಯಕ್ರಮ ನೋಡಿದಾಗ ರವಿಯ ಧರ್ಮಪತ್ನಿಯಾಗಿ ನೀವು, ಕಲಾವಿದನ ಪತ್ನಿಯಾಗಿ, ರವಿಯ ಪತ್ನಿಯಾಗಿ, ಅವ್ರನ್ನ ಇಷ್ಟಪಟ್ಟವರಾಗಿ, ಅವ್ರ ಪಾತ್ರವನ್ನು ಮೆಚ್ಚಿ, ಕಲಾವಿದನನ್ನೇ ಮೆಚ್ಚಿ ಮದುವೆ ಆದವರು ನೀವು, ಅವರ ಅಭಿಮಾನಿ ಬಳಗಕ್ಕೆಲ್ಲ ಈ ಸಂದರ್ಭದಲ್ಲಿ ರವಿ ಬಗ್ಗೆನೋ, ನಿಮ್ಮ ಬಗ್ಗೆನೋ, ನಟನೆ ಬಗ್ಗೆನೋ, ಇಂಡಸ್ಟ್ರಿ ಬಗ್ಗೆನೋ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅವರು ಆರೋಗ್ಯಕ್ಕೆ ತುತ್ತಾಗಿದ್ದ ಕಾರಣ ಕುಡ್ತ ಅಂತ ಹೇಳ್ಬೋದು. ಅದೇ ಅವರು ಲಾಸ್ಟ್ ಮೂಮೆಂಟಲ್ಲಿ ಸಂಪೂರ್ಣವಾಗಿ ಬಿಟ್ಟಿದ್ರು. ಆದರೂ ಅದು ದೇವರು ನನ್ನ ಹಣೆ ಬರನೋ ಅಥವಾ ದೇವರು ನನಗೆ ಮಾಡಿದ ಮೋಸನೋ, ಅವ್ರಿಗೆ ಬದುಕಬೇಕು ಅಂತ ಆಸೆ ಇತ್ತು, ಆಸೆ ಇತ್ತು. ಎಲ್ಲರಿಗೂ ಒಂದು ಹೇಳೋದು, ಫ್ಯಾಮಿಲಿ ತುಂಬ ಇಂಪಾರ್ಟೆಂಟ್ ಕಲಾವಿದರಿಗೆ. ಶೂಟಿಂಗು ಅಂತಲೇ ಫ್ಯಾಮಿಲಿ ಮರೆತು ಇನ್ನೊಂದು ಚಟಕ್ಕೆ ಬಲಿ ಆಗಬಾರ್ದು. ಒಂದು ಫ್ಯಾಮಿಲಿಗೆ ಎಷ್ಟು ಟೈಮ್ ಕೊಡೋಕ್ಕೆ ಸಾಧ್ಯ ಅಷ್ಟು ಕೊಟ್ಟು ಹೋದರೆ ಪ್ರತಿಯೊಬ್ಬರು ಫ್ಯಾಮಿಲಿ ಸುಖವಾಗಿರುತ್ತೆ.
ವೀಕ್ಷಕರೇ, ಕೇಳಿದ್ರಲ್ಲ, ಒಬ್ಬ ಯಶಸ್ವಿ ಕಲಾವಿದನ ಪತ್ನಿಯಾಗಿ ಅವರ ಮನಸ್ಸಿನ ಅಷ್ಟು ಭಾವನೆಗಳನ್ನ ಹಚ್ಕೊಂಡ್ರು. ರವಿ ಪ್ರಸಾದ್ ಮಂಡ್ಯ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಗಂಡ ಹೆಂಡತಿ ಹೇಗಿದ್ದರು, ಏನೆಲ್ಲ ಸುಖ ದುಃಖಗಳಿತ್ತು, ಗಂಡ ಹೆಂಡತಿ ಹೇಗಿರಬೇಕು, ಸಮಾಜ ಹೇಗೆ ಅವರನ್ನು ಗೌರವದಿಂದ ನೋಡ್ಕೊಳ್ಬೇಕು, ತಮ್ಮ ಮನಸ್ಸಲ್ಲಿ ಎಷ್ಟು ನೋವಿದೆ, ತನ್ನ ಜವಾಬ್ದಾರಿ ಏನು, ಅವರನ್ನು ರವಿಯನ್ನು ಇಷ್ಟಪಟ್ಟ, ಮಂಡ್ಯ ರವಿಯನ್ನು ಇಷ್ಟಪಟ್ಟ ಅವರ ಅಭಿಮಾನಿಗಳು ಮಂಡ್ಯ ರವಿಯನ್ನು ಇವತ್ತು ಯಾವ ರೀತಿ ನೆನಪಿಸ್ಕೊಳ್ಬೇಕು, ಅವ್ರ ಬಗ್ಗೆ ಇದ್ದ ಭಾವನೆಗಳು ಏನು, ಅವ್ರನ್ನ ಯಾವ ರೀತಿ ನೋಡ್ಕೊಳ್ಬೇಕು, ಅಷ್ಟು ವಿಚಾರಗಳನ್ನು ಸವಿಸ್ತರವಾಗಿ ನಮ್ಮೆಲ್ಲರ ಮುಂದೆ ತೆರೆದಿಟ್ಟಿದ್ದಾರೆ. ಅವ್ರಿಗೆ ಕಷ್ಟ ಆಗಿದೆ, ಕಣ್ಣೀರು ಹಾಕಿದ್ದಾರೆ, ನೋವಾಗಿದೆ.
ಆದರೂ ವೀಕ್ಷಕರ ಪರವಾಗಿ, ರವಿ ಅಭಿಮಾನಿಗಳ ಪರವಾಗಿ, ನಮ್ಮ ಟಿ ಎನ್ ಸೀತಾರಾಮ್ ಸೀರಿಯಲ್ಗಳನ್ನ ಅಭಿಮಾನಿಗಳಾಗಿ ಒಂದು ಸತ್ಯ ಸಂಗತಿ ಹೊರಗಡೆ ಬರಬೇಕಾಗಿತ್ತು. ಅದನ್ನು ಅವರ ಧರ್ಮಪತ್ನಿಯವರು ನಮ್ಮ ಮುಂದೆ ಇಟ್ಟಿದ್ದಾರೆ. ಕೆಲವು ವಿಚಾರಗಳಲ್ಲಿ ನಾವು ಏನು ಕೆದಕಿದ್ದೀವಿ ಅಂತ ಅನಿಸಿರ್ಬೋದು ನಿಮಗೆ. ನಿಮ್ಮೆಲ್ಲರ ಪರವಾಗಿ ನಾನು ಈ ಪ್ರಶ್ನೆಗಳನ್ನ ಕೇಳಿದ್ದೀನಿ. ಅಥವಾ ಅವರೊಬ್ಬ ನಮ್ಮ ಸಹ ನಟನ ಪತ್ನಿಯಾಗಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರು, ಸುಖಪಟ್ಟಿದ್ರು, ಕನಸು ಕಟ್ಕೊಂಡಿದ್ರು, ಅವನ ಬಗ್ಗೆ ಎಂಥ ಒಳ್ಳೆಯ ಭಾವನೆಗಳನ್ನ ಇಟ್ಕೊಂಡಿದ್ರು ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗಿತ್ತು. ಮುಚ್ಚು ಮರೆ ಇಲ್ಲದೆ ತೆರೆದ ಮನಸ್ಸಿನಿಂದ ಅವರ ಭಾವನೆಗಳನ್ನು ರವಿ ಅಭಿಮಾನಿಗಳಾದ ತಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನೇ ವೈಯಕ್ತಿಕವಾಗಿ ಅವರಿಗೆ ನಾನು ಆಭಾರಿಯಾಗಿದ್ದೀನಿ. ರವಿ ಪರವಾಗಿ ಮತ್ತೊಮ್ಮೆ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತೀನಿ. ಅವ್ರ ಮಗನ ಭವಿಷ್ಯ ಉಜ್ವಲವಾಗಿರಲಿ, ರವಿಯ ಕನಸುಗಳು ಈಡೇರಲಿ ಅಂಥೇಳಿ ಆಶಿಸ್ತಾ, ಇಷ್ಟೊತ್ತು ಮಾತಾಡಿದ್ರಲ್ಲ, ಈ ಮಾತುಕತೆ ಬಗ್ಗೆ ನಿಮಗೇನು ಅನ್ನಿಸ್ತು?
ನೀವು ಮುಕ್ತವಾಗಿ ಕ್ವಶನ್ ಕೇಳಿದ್ರಿ, ನಾನು ಮುಕ್ತವಾಗಿ ಹೇಳಿದ್ದೀನಿ. ಯಾವುದೂ ಇದರಲ್ಲಿ ಮುಚ್ಚುಮರೆ ಇಲ್ಲ. Thank you sir. ಆದ್ರೂ ಇಷ್ಟು ವರ್ಷಗಳು, ಒಂದೂವರೆ ವರ್ಷ ಕಳೆದು ನೀವು ಬಂದು ರವಿ ಬಗ್ಗೆ ಮಾತಾಡಿದ್ದು, ರವಿಯವರ ಬೆಳವಣಿಗೆ ಬಗ್ಗೆ ಕೇಳಿದ್ದು ಸಂತೋಷ ಆಯಿತು. ಎಲ್ಲರಿಗೂ ತಿಳಿಲಿ, ಯಾಕಂದರೆ ಹಿಂದೆ ಜನ ಹೇಗಿರ್ತಾರೆ, ಮುಂದೆ ಹೇಗಿರ್ತಾರೆ. ರವಿಯವರು ಒಂದು ಮಾತು ಹೇಳ್ತಿದ್ರು ಯಾವಾಗ್ಲೂ, ನಾವು ಯಾರನ್ನೂ ನಾವು ಎಷ್ಟು ಹತ್ರಕ್ಕೆ ತಗೋತೀವಿ ಅಷ್ಟು ನಮಗೆ ನೋವು ಜಾಸ್ತಿ, ಎಷ್ಟು ದೂರಕ್ಕಿರ್ತೀವಿ ಅಷ್ಟು ನಮ್ಮ ಬಾಂಧವ್ಯ ಜಾಸ್ತಿ ಅಂತ ಯಾವಾಗಲೂ ಹೇಳೋರು.
ಓ
ಯಾ ಯಾವಾಗಲೂ ಪ್ರತಿಯೊಂದೂ ವಿಷಯದಲ್ಲೂ ಹೇಳ್ತಿದ್ರು. ನಾವು ಮತ್ತು ಏನೇ ಆಗಿರಲಿ, ನನಗೆ ಇದು ಎಷ್ಟೊಂದು ಅನುಭವ ಆಗಿರೋದು, ಅನುಭವ ಆಗಿದ್ದು. ನಾನು ರವಿಯವರು ತೀರೋದಾಗ ನಾನು ಬಂದು ರ ಮನೆಗೆ ಬಂದೆ.
ಹ್ಞೂ
ಮನೆಗೆ ಬಂದಾಗ ಅವರು ಕೂಲಿಂಗ್ ಗ್ಲಾಸು ಹಿಂಗೆ ಬಿಚ್ಚಿಟ್ಟಿದ್ರು. ಅದನ್ನ ನಾನು ಹಿಂಗೆ ಫೋಲ್ಡ್ ಮಾಡಿ ಇಡೋಕ್ಕೆ ಎಷ್ಟು ಕಷ್ಟ ಆಯಿತು ಅಂದರೆ ಅದು ಕಳ್ಕೊಂಡಿರೋರಿಗೆ ಅದು ಗೊತ್ತು.
ಅದು ಕಟ್ಟಾಯಿತು, ನಮ್ಮ ಸೀರಿಯಲ್ಲು ಅದು ರಿವ ವೈಂಡಪ್ ಆಯಿತು. ಅಲ್ಲಿ ಒಂದು ಇಲ್ಲಿವರೆಗೂ ನೆನಪಲ್ಲಿ ಇದ್ದರು. ಯಾವಾಗಲೂ ನಾವು ಒಬ್ಬ ಕಲಾವಿದನಾಗಿ ಇನ್ನೊಬ್ಬರು ಕಲಾವಿದರ ಬಗ್ಗೆ, ಸೀರಿಯಲಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋರ ಬಗ್ಗೆ ನಾವು ನೆನಪು ಮಾಡ್ಕೊಳ್ತಾನೆ ಇರ್ತೀವಿ, ಒಳ್ಳೆಯವ್ರ ಬಗ್ಗೆ. ನನಗೇನೋ ಒಂದು, ಏ ಗಣೇಶ್ ಹೀಗೆ ಮಾಡಿ, ಈ ಡೈಲಾಗ್ ಹೀಗೆ ಹೇಳಿ ಅಂತ ಹೇಳಿ.